Hubballi Dharwad ಕಮಿಷನರೇಟ್ನ ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ವಯಸ್ಸಿನ ಒಬ್ಬ ಯುವಕನಿಗೆ ಸುಮಾರು ಎಂಟತ್ತು ಜನರ ಒಂದು ಗುಂಪು ಬಂದು ಏಕಾಏಕಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದೆ. ಆ ಹಲ್ಲೆಯಿಂದ ಅವನು ಇಮಿಡಿಯೇಟಾಗಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿದ್ದಂಥವರು ಚಿಕಿತ್ಸೆ ಫಲಕಾರಿಯಾಗದೆ ಆ ವ್ಯಕ್ತಿ ಮೃತ ಹೊಂದಿದ್ದಾನೆ. ಸೊ ಇದರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಜನ ಆರೋಪಿಗಳು ಇದ್ದರು ಅನ್ನುವಂಥದ್ದನ್ನು ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಮತ್ತು ಯಾರು ಮೃತ ಹೊಂದಿದ್ದಾನೆ ಅವನ ಜೊತೆ ಇದ್ದಂಥವರು ತಿಳಿಸಿದ್ದಾರೆ. ಈಗಾಗಲೇ ಒಂದು ನಾಲ್ಕರಿಂದ ಐದು ಜನನ ನಾವು ವಶಕ್ಕೆ ತೊಗೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಈ ಕೃತ್ಯದ ಹಿಂದೆ ಇರುವಂಥ, ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥವ್ರು ಮತ್ತು ಈ ಕೃತ್ಯಕ್ಕೆ ಬೆಂಬಲವಾಗಿರುವಂಥವ್ರು ಯಾರಿದ್ದಾರೆ ಎಲ್ಲರನ್ನೂ ದಸ್ತಗಿರಿ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಏನು ಎದಕ್ಕೆ ಸರ್ ಇದಾಗಿದೆ? ಏನು ಸರ್?
ಇನ್ನೊಬ್ಬನ ಮೇಲೆ ಚಾಕು ಇರ್ತಾ ಇದ್ದಾನೆ.
ಇಲ್ಲ
ಇಲ್ಲ, ಇಬ್ಬರಂತ ಸರ್, ಒಬ್ಬನಿಗೆ ಡೆತ್ ಆಗಿದ್ದಾನೆ, ಇನ್ನೊಬ್ಬರು ಗಲಾಟೆಯಲ್ಲಿ ಬಿಡಿಸ್ಕೊಳ್ಳಿಕ್ಕೆ ಬಂದವನಿಗೂ ಚಾಕು ಇರ್ತಾ ಆಗಿದೆ.
ಇಲ್ಲ ನಾನು ನಿನ್ನೆ ರಾತ್ರಿ ಸುಮಾರು ಒಂದು ಒಂಬತ್ತು ಹತ್ತು ಗಂಟೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರಿಗೆ ಮಾತ್ರ ಇಂಜುರಿ ಆಗಿದ್ದು, ಇನ್ನೊಬ್ಬ ಅಲ್ಲಿ ಇದ್ದಂಥವ್ನು ನೋಡಲಿಕ್ಕೆ ಬಂದಂಥವನು ಆ ಮೃತ ಏನಿದ್ದಾರೆ ಅವರ ಭಾಳ ಹತ್ತಿರದ ಸ್ನೇಹಿತ ಮತ್ತು ಸಂಬಂಧಿಕ.
ಎಸ್ ಸರ್.
ಆ ಹುಡುಗ ಏಕಾಏಕಿ ಕೊಲ್ಯಾಪ್ಸ್ ಆದ. ಇಮಿಡಿಯೇಟಾಗಿ ಅವನ್ನ ಹಾಸ್ಪಿಟ್ಲಿಗೆ ಅಲ್ಲೇ ಶಿಫ್ಟ್ ಮಾಡಿದಾಗ ಇಮಿಡಿಯೇಟ್ ರಿಕವರಿ ಆಗಿದ್ದಾನೆ. ಸೊ ನನ್ನ ಮಾಹಿತಿ ಪ್ರಕಾರ ಒಬ್ಬನೇ ಈಗ ಡೆತ್ ಆಗಿರುವಂಥದ್ದು ಮತ್ತು ಇಂಜುರಿ ಆಗಿರುವಂಥದ್ದು. ಇನ್ಯಾರಾದರೂ ಅಕಸ್ಮಾತ್ ಕಿಮ್ಸ್ ಅಥವಾ ಬೇರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರೆ ಅವ್ರ ಕಡೆಯಿಂದ ಕೂಡ ಮಾಹಿತಿಯನ್ನು ಪಡ್ ಪಡ್ಕೊಳ್ಳಲಾಗತ್ತೆ. ಇಲ್ಲಿ ಆ ಒಂದು ಮಂಟೂರು ರೋಡ್ ಭಾಗದಲ್ಲಿ ಎರಡು ಪ್ರತ್ಯೇಕ ಗುಂಪುಗಳಿದ್ದು ಆ ಗುಂಪುಗಳ ಪರ ವಿರೋಧದ ನಡುವೆ ಈ ಒಂದು ಕೃತ್ಯ ಆಗಿರುವಂಥದ್ದು ನಮ್ಮ ಗಮನಕ್ಕೆ ಫಿರ್ಯಾದಲ್ಲಿ ತಂದಿದ್ದಾರೆ. ಏನಂದರೆ ಈ ಮೃತ ವ್ಯಕ್ತಿ ಏನಿದ್ದಾನೆ ಅವನು ಒಂದು ಸ್ನೇಹಿತರ ಗುಂಪಲ್ಲಿ, ಅವರ ಒಂದು ಗುಂಪಲ್ಲಿ ಇದ್ದ. ಆ ಗುಂಪು ಬಿಟ್ಟುಬಿಟ್ಟು ನೀನು ಸಪ್ರೇಟಾಗಿ ಪ್ರತ್ಯೇಕವಾಗಿರಬೇಕು, ಆ ಗುಂಪಿನ ಮುಖಂಡರು ಯಾರಿದ್ದಾರೆ ಅವ್ರ ಜೊತೆ ಓಡಾಡಬಾರ್ದು ಅಂತೆಲ್ಲ ಇನ್ಸಿಸ್ಟ್ ಮಾಡಿದರು ಅಂತಂದು ಬೆದರಿಕೆ ಹಾಕಿದರು ಅಂತಂದು ಈಗ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ಇದು ಯಾಕೆ ಈ ಒಂದು ಕೃತ್ಯ ನಡೀತು ಮತ್ತು ಯಾರ್ಯಾರು ಇದರಿಂದ ಇದ್ದಾರೆ, ಕಾರಣ ಏನು ಅನ್ನುವಂಥದ್ದೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ಸಮಗ್ರ ತನಿಖೆ ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರಿ, ಮಲ್ಲಿಕನ್ ಬ್ಯಾಕ್ಗ್ರೌಂಡ್ ಏನು?
Hubbali
ಅವನು ಇಲ್ಲ, ಆ ವ್ಯಕ್ತಿ ಬಗ್ಗೆ ಈವರೆಗೂ ನನಗೆ ಯಾವುದು ಕೇಸಸ್ ರಿಜಿಸ್ಟರ್ ಆಗಿರುವಂಥದ್ದು ಮಾಹಿತಿ ತಿಳಿದು ಬಂದಿಲ್ಲ. ಬಟ್ಟು ಆತ ಓಡಾಡ್ತಿದ್ದಿದ್ದು ಇಂಡಿವಿಜುವಲ್ಸ್ ಯಾರಿದ್ದಾರೆ ಅವ್ರಗಳ ಮೇಲೆ ಕೆಲವು ಪ್ರಕರಣಗಳು ದಾಖಲಾಗಿರುವಂಥದ್ದು ನನ್ನ ಗಮನದಲ್ಲಿದೆ. ಕೂಲಂಕುಷವಾಗಿ ಪರಿ ಪರಿಶೀಲನೆ ಮಾಡಿದ ಮೇಲೆ ಗೊತ್ತಾಗುತ್ತೆ ಯಾವೊಂದು ಕಾರಣಕ್ಕಾಗಿದೆ ಅಂತ.
ರೌಡಿ ರೌಡಿ ಶೀಟರ್ ದಾವೂದ್ ಜೊತೆ ಜೊತೆ ಫ್ರೆಂಡ್ಶಿಪ್ ಇತ್ತು, ಅವ್ರ ಜೊತೆ ಸಾಕಷ್ಟು.
ಈಗ ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ರೌಡಿ ಶೀಟ್ರುಗಳು ಅಥವಾ ಕ್ರಿಮಿನಲ್ ಎಲಿಮೆಂಟ್ಸ್ಗಳು ಇಂಥವ್ರ ಜೊತೆ ಗುರುತಿಸ್ಕೊಳೋವಂಥದ್ದು, ಓಡಾಡೋವಂಥದ್ದು ಒಂದು ಸ್ವಲ್ಪ ಒಂದು ಹಂತದವರೆಗೂ ಚೆನ್ನಾಗಿರುತ್ತೆ ಯಾರಿಗೇ ಆಗಲಿ. ಆ ನಂತರ ಈಗ ಇಲ್ಲಿ ಈ ವ್ಯಕ್ತಿ ಯಾರಿದ್ದಾನೆ ಮಲ್ಲಿಕ್, ನಮಗೆ ಸದ್ಯದ ಮಾಹಿತಿ ಬಂದಿರೋದ್ರ ಪ್ರಕಾರ ಯಾವುದೂ ಪ್ರಕರಣಗಳು ಅವನ ಮೇಲಿಲ್ಲ, ಅಮಾಯಕ ಆತ. ಅವನು ಈ ಒಂದು ಕೃತ್ಯದಲ್ಲಿ ಸಾವಿಗೀಡಾಗಿದ್ದಾನೆ. ಮತ್ತು ಈ ಒಂದು ಕೃತ್ಯವನ್ನು ಮಾಡಿರುವಂಥವ್ರು ಇವಾಗ ಹತ್ತು ಹನ್ನೆರಡು ಜನ ಎಷ್ಟು ಜನ ಇರ್ತಾರೆ ಅವರೆಲ್ಲ ಜೈಲಿಗೆ ಹೋಗ್ತಾರೆ, ಮರ್ಡರ್ ಕೇಸಲ್ಲಿ ಅರೆಸ್ಟ್ ಆಗ್ತಾರೆ, ವರ್ಷಾನುಗಟ್ಟಲೆ ಮತ್ತೆ ಜೈಲಲ್ಲಿರುವಂಥದ್ದು, ನಂತರ ಕಾನೂನು ಕ್ರಮವನ್ನು ಎದುರು ಎದುರಿಸುವಂಥದ್ದು, ಇದೆಲ್ಲ ಬಿಟ್ಟು ಇವೆಲ್ಲ ಭಾಳ ದಿವಸ ನಡೆಯೋದಿಲ್ಲ. ಇವಾಗ ನಾನಂತೂ ಭಾಳಷ್ಟು ಕ್ರಮಗಳನ್ನು, ಉಪಕ್ರಮಗಳನ್ನು, ಈ ರೌಡಿಸಮ್ ಇರ್ಬೋದು ಅಥವಾ ಈ ಥರ ಗುಂಡಾ ಪ್ರವೃತ್ತಿ ಇರ್ಬೋದು, ವೆಪನ್ ಹ್ಯಾಂಡ್ಲಿಂಗ್ ಮಾಡುವಂಥದ್ದು, ಶಾರ್ಪ್ ವೆಪನ್ಸು, ನೈಫ್ಸು, ಚಾಕುಗಳು ಇಟ್ಕೊಂಡು ಓಡಾಡುವಂಥದ್ದು, ಇವರೆಲ್ಲರ ಮೇಲೆ ನಿರಂತರವಾದ ಕ್ರಮವನ್ನು ತೊಗೊತಾ ಇದ್ದೀವಿ. ನಾಲ್ಕು ಗೂಂಡಾ ಆ್ಯಕ್ಟನ್ನು ನಾವು ಹಾಕಿ ಅದು ಅಡ್ವೈಸರಿ ಬೋರ್ಡಲ್ಲಿ ಹೈಕೋರ್ಟಲ್ಲಿ ಕೂಡ ಅಪ್ಹೋಲ್ಡ್ ಆಗಿದೆ. ಸುಮಾರು ನೂರ ಏಳು ಜನರ ಮೇಲೆ ಗಡೀಪಾರು ಪ್ರಕ್ರಿಯೆಯನ್ನು ಮಾಡಿದ್ದೇವೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರ ಮೇಲೆ ಗಾಂಜಾ ಸೇರಿದಂತೆ ಮಾದಕ ವಸ್ತುಗಳ ಪ್ರಕರಣ ಮಾರಾಟ ಮತ್ತು ಕನ್ಸಂಪ್ಷನ್ ಎರಡು ಪ್ರಕರಣಗಳನ್ನು ಮಾಡಿದ್ದೇವೆ. ಅದನ್ನು ಹೆಚ್ಚುವರಿಯಾಗಿ ಇನ್ನೂ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ನಾವು ಬಿ ಎನ್ ಎಸ್ ಎಸ್ ಅಲ್ಲಿ ಕ್ರಮ ಕೈಗೊಂಡು ಅವ್ರನ್ನ ಬೈಂಡ್ ಓವರ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಅದ್ರ ಜೊತೆಗೆ area domination exercise, area familiarisation exercise, rowdy ಶೀಟರ್ಸ್ಗಳ parade, rowdy ಶೀಟರ್ಗಳ ಮನೆಗಳಿಗೆ ದಾಳಿ ಮಾಡಿ ಪತ್ತೆ ಮಾಡುವಂಥದ್ದು, ಇದೆಲ್ಲ ಮಾಡಿದಾಗ್ಯೂ ಕೂಡ ಈ ಒಂದು ಘಟನೆ ಆಗಿರೋದ್ರ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ನಾನು ಯೋಜನೆ ಈಗಾಗಲೇ ಮಾಡಿದ್ದೀನಿ. ಒಂದು ಸಮಗ್ರ ತನಿಖೆ ಮಾಡಿ ಈ ರೀತಿ ಕೃತ್ಯಗಳು ಇನ್ನೂ ಮುಂದೆ ಮರುಕಳಿಸಿದ ರೀತಿಯಲ್ಲಿ ಏನೆಲ್ಲ ಕ್ರಮ ತಗೋಬೇಕು ಅದನ್ನೆಲ್ಲ ಮಾಡಲಾಗುತ್ತೆ.
ಸರಿ, Hubbali ಧಾರವಾಡ ಬಹಳಷ್ಟು.